ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಪ್ರಶ್ನೆಗಳು ನಮ್ಮ ಫ್ಯಾಮ್ಲಿಯರ್ಸದ್ದು. ಅದಕ್ಕೆ ಇವತ್ತು ರಂಗೋಲಿ ನನ್ನ ಮಗಳು ಹಾಕ್ಯಾಳ, ಆಕಿನ ರಂಗೋಲಿ ನೋಡ್ಕೋತ ನಮ್ಮ ಫ್ಯಾಮ್ಲಿಯರ್ಸ್ ಪ್ರಶ್ನೆಗೆ ನನ್ನ ಕಡೆಯಿಂದ ಉತ್ತರ ನೋಡ್ರಿ. ಮಧ್ವನವಮಿ ಶುಭಾಶ್ ಶುಭಾಶಯಗಳು. ಮತ್ತು ಇನ್ನೂ ಒಂದು ಒಂದು ಪ್ರಶ್ನೆ, ಫ್ರಿಜ್ ಇಲ್ಲದೆ idli batter, dosa batter, butter curd ಎಲ್ಲವನ್ನೂ ಹೇಗೆ ಸ್ಟೋರ್ ಮಾಡಿ ಇಡ್ತೀರಾ ಅಂಥೇಳಿ ನೋಡ್ರಿ. ನಮ್ಮನೆ ಒಳಗೆ ಫ್ರೆಶ್ ರೀ ಆಲ್ಮೋಸ್ಟ್. ಈಗ ದೋಸೆ ಮಾಡಿದ್ರು ಇವತ್ತು ಒಂದೇ ದಿವಸ ಆಗಬೇಕದು, ಭಾಳ ಅಂದ್ರೆ ನೆಕ್ಸ್ಟ್ ಡೇ ಸ್ವಲ್ಪ ಹಿಟ್ಟು ಉಳಿಸ್ ಉಳ್ದಿರ್ತದೆ ರೀ. ಉಳಿತಂದ್ರೆ ಉಳಿಯಂಗೆ ಇಲ್ಲ, ಒಂದು ಉಳಿದ್ರೂ ಸ್ವಲ್ಪ ಉಳ್ದಿರ್ತದೆ. ಅದನ್ನೇನದ ದೋಸೆ ಬದಲಾಗಿ ಉತ್ತಪ್ಪಾಗಿ ಇಳಿತಾವ. ಫ್ರೆಶ್ ಫ್ರಿಜ್ಜಲ್ಲಿ ಎರಡು ಮೂರು ದಿವಸ ಇಟ್ಟು ತಿನ್ನೋ ಹಂಗೆ ನಮ್ಮ ಮನೆಯೊಳಗೆ ಮಾಡಂಗಿಲ್ಲ ರೀ. ಮತ್ತು ಇನ್ನೊಂದು ಹಾಲು ಮೊಸರು ಅವು ದಿನದಿಂದ ದಿನ ಫ್ರೆಶ್ನೇ ಇರ್ತಾವೆ. ಇನ್ನೂ ಒಂದು ಪ್ರಶ್ನೆ, ನೀವು ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ಎಲ್ಲಿ ಇಳ್ಕೊಂಡಿದ್ರಿ ಅಂಥೇಳಿ. ನಾವು ಲಾಜಿಂಗ್ ಒಳಗೆ ಇಳ್ಕೊಂಡಿದ್ವಿ. ನಿಮ್ಗೆ ಹಂಗೆ ಮಂತ್ರಾಲಯಕ್ಕೆ ಹೋದಾಗ ಏನರ ರೂಮ್ ಯಾರಿಗಾರ ಸಿಗಲಿಲ್ಲ ಅಂದ್ರೆ ನಂದು ಹೆಂಗೂ ಸಾರಿ ಒಂದು ಸಾರಿ ನೀವು ಆರ್ಡ್ರ್ ಮಾಡಬೇಕಾದ್ರೆ ವಾಟ್ಸಪ್ ನಂಬರ್ ಕೊಟ್ಟಿನಿ. ಆ ನಂಬರಿಗೆ ನೀವು ಏನರ ಮೆಸೇಜ್ ಮಾಡಿದ್ರಂದ್ರೆ ನಾನು ಒಬ್ಬರು ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ರೂಮ್ ಹಿಡಿಬೋದು ರೀ. ನೆಕ್ಸ್ಟ್ ಇನ್ನೊಂದು, ಅಕ್ಕ ಹೊಸ ಐರನ್ ಕಡಾಯಿ ಫಸ್ಟ್ ಟೈಮ್ ಯಾವ ಥರ ಕ್ಲೀನ್ ಮಾಡಿ ಯೂಸ್ ಮಾಡಬೇಕು ತಿಳಿಸಿ ಅಂತ ಹೇಳಿರಿ. ನೋಡ್ರಿ, ಹೊಸ ಐರನ್ದು ಫಸ್ಟ್ ಏನು ಮಾಡೋದು, ಫಸ್ಟ್ ಡೇ ತಂದಾಗ ಅಥವಾ ಫಸ್ಟ್ ತ್ರೀ ಡೇಸ್ ಕಂಟಿನ್ಯೂಸ್ಲಿ ಯಾವುದೂ ಎಣ್ಣೆ ಆಗ್ಬೋದು, ಒಳ್ಳೆ ಎಣ್ಣೆನೇ ಜಾಸ್ತಿ ಯೂಸ್ ಮಾಡ್ತಾರೆ, ಅದನ್ನು ಹಚ್ಚಿಟ್ಟು ಬಿಡೋದ್ರಿ. ಆಮೇಲೆ ಒಂದು ಕಲ್ಲು ಹಚ್ಚಿನೋ ಅಥವಾ ನೀವು ಯಾವುದಾದ್ರೂ ಸೋಪ್ ಹಚ್ಚಿನೋ ತೊಳೆದು ಸ್ಟಾರ್ಟ್ ಮಾಡೋದು. ಫಸ್ಟ್ ಅಂತೂ ಏನೇ ದೋಸೆ ಮಾಡಿದರು, ಯಾವುದೇ ದೋಸೆ ಮಾಡಿದರು ಫಸ್ಟ್ ದೋಸೆ ಅಂತೂ ನಾವು ಒಂದು ನಾಯಿಗಾಗಲಿ ಹಕ್ಕಿ ಪಕ್ಷಿಗಾಗಲಿ ಹಾಕಿರ್ತೀವಿ, ಹಾಗೆ ಮಾಡೋದು. ನಾವು ಯಾವುದಾದ್ರೂ ಪಲ್ಯ ಮಾಡಲಿ, ಹುಳಿ ಮಾಡಲಿ, ಏನೋ ಮಾಡಲಿ, ಮನೆ ಒಳಗೆ ಮಸಾಲೆ ಪುಡಿ ಮಾಡಿರೋದಿಲ್ಲ. ಮತ್ತು ಅದ್ರ ಬದಲಾಗಿ ಯಾವ ಮಸಾಲೆ ಪುಡಿ ಯೂಸ್ ಮಾಡಬೇಕು ಅಂತ ಕೇಳ್ತೀರಿ. ನಿಮಗೆ ಯಾವುದು ಕರೆಕ್ಟ್ ಅನ್ನಿಸ್ತದೆ ಅದನ್ನು ಯೂಸ್ ಮಾಡಿರಿ. ಆದಷ್ಟು ಇವೆಲ್ಲ ನೀವು ಅಂದ್ರಲ್ಲ ಹೇಳಿರಿ ನೋಡ್ರಿ, ಅವು ಯಾವ ಕಂಪ್ನೀಸ್ ಅವತರ್ಕಿಂತ ಆರ್ಗ್ಯಾನಿಕ್ ಅಂತ ಎಲ್ಲಿ ಇರ್ತದಲ್ಲ, ಪತಂಜಲಿದು ಚಲೋ ಬರ್ತದೆ ನೋಡ್ರಿ ಮಸಾಲೆ ಪುಡಿ, ಅಂಥವು ಯೂಸ್ ಮಾಡಿರಿ. ಆದಷ್ಟು ಮಸಾಲೆ ಪುಡಿ ಮನೆ ಒಳಗೆ ಮಾಡಿರಿ, ಅದೇನು ಭಾಳ ಇಲ್ಲ, ತೋರ್ಸಿನಿ ನೋಡ್ರಿ ಸಾಕಷ್ಟು ವಿಡಿಯೋಸ್ ಅವ ಮಸಾಲೆ ಪುಡಿದು. ಆದಷ್ಟು ಮನೆ ಒಳಗೆ ಮಾಡಿರಿ, ಟೇಸ್ಟು ಆಗ್ತದೆ, ಆರೋಗ್ಯದಾಯಕನೂ ಇರ್ತದೆ. ಮತ್ತೇನಾದರೂ ಪ್ರಶ್ನೆ ಇದ್ದರೆ ಕೇಳ್ರಿ, ಆನ್ಸರ್ ಮಾಡ್ತೀನಿ ನೋಡ್ರಿ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಪೂಜಾ ನೋಡ್ರಿ.
ದಿನನಿತ್ಯ ಯಂತ್ರೋದ್ಧಾರಕ ಹನುಮಪ್ಪನ ರಂಗೋಲಿ ಮತ್ತು ಸ್ತೋತ್ರ ಹೇಳ್ತೀನಿ ಅಂತ ಹೇಳೀನಿ. ನೀವು ಕೂಡ ಹಿಡೀರಿ. ಬರೀ ನಮ್ಮ ಕೋರಿಕೆಗಳಿದ್ರೆ ಅಷ್ಟೇ ಹಿಡಿಬೇಕಂತ ಏನಿಲ್ಲ. ಮನಃಶಾಂತಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದ ಈಗಿನ ಕಾಲದೊಳಗೆ. ಅದಕ್ಕೆ ಎಷ್ಟೇ ನಾವು ದೇವರ ಸ್ತೋತ್ರ, ದೇವರ ನಾಮಸ್ಮರಣೆ, ಇವೆಲ್ಲ ಯೋಗ, ವಾಕಿಂಗು, ಹೆಲ್ದಿ ವೇ ಏನದಲ್ರಿ, ಸ್ವಲ್ಪ ಡಿಫಿಕಲ್ಟ್ ಆದರೂ ಅದು ಭಾಳ ನಮಗೆ ನೆಮ್ಮದಿಯನ್ನು ಕೊಡ್ತದ ಅಂತ ಹೇಳ್ತಾ ಇವತ್ತೇನು ಸ್ಪೆಷಲ್ ಮಾಡೀನಿ ಅಂತೀರೇನ್ರಿ? ನೋಡ್ರಿ, ಇವತ್ತೆಲ್ಲ ಅಡುಗೆನೇ ಗ್ರೀನ್ ಗ್ರೀನ್ ಗ್ರೀನರಿ ಕಾಣಿಸ್ಲಿಕತ್ತದ. ಅದಕ್ಕೆ ಎಷ್ಟು ಮಸ್ತ್ ಆಗ್ಯದ ಅಂತಂದ್ರೆ ನೋಡ್ರಿ, ನೀವು ಆಲ್ರೆಡಿ ಗೆಸ್ ಮಾಡಿಬಿಟ್ಟಿರ್ತೀರಿ, ಇವು ಪಾಲಕ ಅಥವಾ ಮೆಂತೆ ಪರಾಟ ಅವ ಅಂಥೇಳಿ ಗೆಸ್ಸಿಂಗ್ ನಡೆದಿರ್ತದ, ಹೌದಿಲ್ರಿ? ನೋಡ್ರಿ, ಮಾಡೋಕ್ಕಿಂತ ಮೊದಲ ಒನ್ ಬೈಟ್ ಟೇಸ್ಟ್ ನೋಡಿ ಹೆಂಗಾಗ್ಯದ ಅಂಥೇಳಿ ತಿಳಿಸಿ ರುಚಿ ಹತ್ತಿದು ಅಂತಂದ್ರೆ ಹೆಂಗೆ ಮಾಡೀನಿ ಅಂಥೇಳಿ ನೋಡೋದು ಮರಿಬೇಡ್ರಿ. ಮಸ್ತ್ ಸ್ಮೂತ್ ಆಗ್ಯಾವ, ಅಷ್ಟ ಟೇಸ್ಟ್ ಆಗ್ಯಾವ, ಹೌದಿಲ್ರಿ? ನೋಡ್ರಿ, ಇವತ್ತಿನ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಬರ್ಷಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ನಿಮ್ಗೆ ಹೇಳಿದ್ನೆಲ್ಲ ಗ್ರೀನ್ ಗ್ರೀನ್ ಗ್ರೀನರಿ ಅಂತ. ನಾಳೆ ಅಂತೂ ಏಕಾದಶಿ ಅದ, ಅದಕ್ಕೆ ಇವತ್ತು ಏನು ಪಲ್ಯ ಅದ ಎಲ್ಲ ಸ್ವಚ್ಛ ಮಾಡಿಬಿಡ್ಬೇಕು ಅಂತ ಹೇಳಿ ಬದ್ನಿಕಾಯಿ ಮೆನ್ ನಾನು ನೋಡ್ರಿ ಪಾಲಕ್ ತಂದಿದ್ದೆ. ನನ್ನ ಮಗಳು ಬದ್ನಿಕಾಯಿ ಮತ್ತು ಬೀನ್ಸ್ ತೊಗೊಂಡು ಬಂದಿದ್ಲು. ಹೀಗಾಗಿ ಮೂರೂ ಉಳಿಸ್ಬಾರ್ದು, ಉಳಿದು ನಾ ಅದೇ ಹೇಳಿದ್ನಲ್ರಿ, ಫ್ರಿಜ್ ಇಲ್ಲ ನಮ್ಮ ಮನೆಯೊಳಗೆ. ಹಾಗಾಗಿ ನಾ ಜಾಸ್ತಿ ಫ್ರೆಶ್ಶೇ ಮಾಡೋದ್ರಿ. ಭಾಳ ಅಂದ್ರೆ ಒಂದು ದಿವಸ ಅಷ್ಟೇ ಸ್ಟಾಕ್ ಇರ್ತದೆ, ಅದ್ರ ನೆಕ್ಸ್ಟ್ ಡೇ ಮತ್ತು ನಾವು ಫ್ರೆಶ್ ತಂದೆ ಮಾಡ್ತೀವಿ. ಈಗ ಪಾಲಕ್ಕೆಲ್ಲ ಚೆಂದಾಗಿ ತೊಳೆದು ಆರಿಸಿ ಇಟ್ಕೊಂಡಾಗ್ಯದ. ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ ಮಿಕ್ಸಿ ಮಾಡಿ ತಕ್ಕೊಂಡು ಬಿಡ್ತೀನಿ ರೀ. ಅಂದ್ರೆ ಈಗ ಗೆಸ್ ಮಾಡಿರ್ತೀರಿ, ಪಾಲಕ್ ಚಪಾತಿ ಮಾಡ್ಲಿಕತ್ತೀನಿ ಅಥವಾ ಪಾಲಕ್ ಪರಾಟ ಅನ್ರಿ, ಏನು ಹೆಸರು ಕೊಡ್ತೀರೋ ಕೊಡ್ರಿ. ನಾನು ಪಾಲಕ್ ಪರಾಟ ಮಾಡ್ಲಿಕತ್ತೀನಿ ರೀ. ಮತ್ತು ಇಷ್ಟು ಪಾಲಕ್ ಈಗ ಏನದ ಮಿಕ್ಸಿ ಮಾಡಿ ತಕ್ಕೋತೀನಿ. ಹಾಗೆ ಬೀನ್ಸು ಎಲ್ಲ ಚೆಂದಾಗಿ ಹೆಚ್ಚಿ ಇಟ್ಕೋತೀನಿ. ಎಲ್ಲ ಮೊದಲೇನು ಪಲ್ಯ ಅದ ಅಷ್ಟು ಹೆಚ್ಚಿಟ್ಕೊಂಡು ಒಮ್ಮೆ ಒಗ್ಗರಣೆ ಹಾಕಿಬಿಡ್ತೀನಿ. ಯಾಕಂದ್ರೆ ನಾಲ್ಕು ಒಲೆ ಮೇಲೆ ವರ್ಕ್ ಆಗ್ಬೇಕಲ್ರಿ, ಅಟ್ ಎ ಟೈಮ್ ಅಷ್ಟು ಒಮ್ಮೆ ಆಗಿಬಿಡ್ತಾವ. ಅಂದ್ರೆ ಭಾಳ ಅಂದ್ರೆ ಒಂದು ಇಪ್ಪತ್ತೈದು ನಿಮಿಷ ಅರ್ಧ ಗಂಟೆ ಒಳಗೆ ಫುಲ್ ಅಡ್ಗಿನೇ ಆಗಿಬಿಡ್ತದೆ ನೋಡ್ರಿ. ಅದಕ್ಕೆ ಆರೋಗ್ಯಕ್ಕೆ ಹೇಳಿ ಮಾಡಿಸಿತ್ತು ಪಾಲಕ್ ಅನ್ರಿ, ಮೆಂತೆ ಅನ್ರಿ, ಬೀನ್ಸು. ಬೀನ್ಸ್ ಅಂತೂ ಫುಲ್ ಆಫ್ ಫೈಬರ್ ಅಂತ ಏನು ಹೇಳ್ತೀವಿ, ಭಾಳ ಫೈಬರ್ ಕಂಟೆಂಟ್ ಇರ್ತದೆ ರೀ ಇದ್ರೊಳಗೆ, ಬೀನ್ಸ್ ಒಳಗೆ. ಇದನ್ನು ದಿನನಿತ್ಯ ತಿಂದರೂ ಏನೂ ತಪ್ಪಿಲ್ಲ, ಮಕ್ಕಳಿಗೂ ಕೂಡ ತಿನ್ನಿಸ್ರಿ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಬದನೆಕಾಯಿ ನಮ್ಮ ಮನೆಯೊಳಗೆ ಕಡಿಮೆ ಆದರೂ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ, ಐರನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಯಾವುದೇ ಪಲ್ಯ ಮಾಡಬೇಕಾದ್ರೂ ಅದ್ರ ಬಗ್ಗೆ ನಾವು ಒಂಚೂರು ತಿಳ್ಕೊಂಡು ಮಾಡಿದ್ವಿ ಅಂತಂದ್ರೆ ಮಕ್ಕಳಿಗೂ ಕೂಡ ಹೇಳಲಿಕ್ಕೆ ಬರ್ತದೆ. ನನ್ನ ಮಗಳು ನಿನ್ನೆ ನಾವು ಮಧ್ವನವಮಿ ದಿವಸ ತೆಂಗಿನಕಾಯಿ ಒಡೆದಿದ್ವಿ. ಅದಕ್ಕೆ ಅದು ಕೊಬ್ಬರಿ ಹೆರಿದು ಕೊಡಂದೆ, ನನ್ನ ಮಗಳು ಹೆರಿದು ಕೊಡ್ಲಿಕತ್ತಾಳ. ಈಗೆಲ್ಲ ಬದ್ನಿಕಾಯಿ ಹೆಚ್ಚಿಟ್ಕೊಳಿಕತ್ತೀನಿ. ಬದ್ನಿಕಾಯಿ ಪಲ್ಯ ಅಂತೂ ಮೊನ್ನೆ ಎಲ್ಲರೂ ಇಷ್ಟಪಟ್ಟಿರಿ, ನನ್ನ ಮಕ್ಕಳು ಕೂಡ ಅದು ಭಾಳ ಇಷ್ಟ ಆಗ್ಯದ. ಅದಕ್ಕೆ ಅಂಥದ್ದೇ ಪಲ್ಯ ಮಾಡು ಅಂತ ಹೇಳಿ ಮಾಡಿಸ್ಕೊಳ್ಲಿಕತ್ತಾಳ್ರಿ. ಅದಕ್ಕೆ ಬೀನ್ಸು ಮತ್ತು ಬದ್ನಿಕಾಯಿ ತೊಗೊಂಡು ಬಂದಾಳ. ಅದಕ್ಕೆಲ್ಲ ಬದ್ನಿಕಾಯಿ ಚೆಂದಾಗಿ ಉದ್ದುದ್ದ ಸ್ಲೈಸ್ ಹೆಚ್ಚಿಟ್ಕೊಂಡು ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ಈಗೇನದ, ಗೋಧಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡ ಪಾಲಕ್ ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ. ಅಷ್ಟು ಪೇಸ್ಟು ಈ ಗೋಧಿ ಹಿಟ್ಟೊಳಗೆ ಹಾಕಿ ಕಲಿಸ್ತೀನಿ. ಹಾಗೇನ್ರ ಸ್ವಲ್ಪ ನೀರು ನೀರು ಅನ್ನಿಸ್ತು ಅಂತಂದ್ರೆ ಮತ್ತೊಂಚೂರು ಗೋಧಿ ಹಿಟ್ಟು ಹಾಕಿ ಕಲಿಸ್ಕೋತೀನಿ ರೀ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಈ ಪಾಲಕ್ ಏನದ ಮಿಕ್ಸಿ ಮಾಡ್ಕೋಬೇಕಾದ್ರೆ ನೀರು ಒಟ್ಟ ಹಾಕ್ಕೋಬೇಡ್ರಿ. ಯಾಕಂದ್ರೆ ಪಾಲಕೇ ಸಿಕ್ಕಾಪಟ್ಟೆ ನೀರು ಬಿಡ್ತಿರ್ತದೆ. ಅದಕ್ಕೆ ಪಾಲಕ್ ಮೊದಲೇ ಇರೋದೇ ನೀರಿನ ಅಂಶ, ಫುಲ್ ನೀರಿನ ಅಂಶ ಜಾಸ್ತಿ ಇರ್ತದೆ ಅದ್ರೊಳಗೆ. ಅದಕ್ಕೇನದ ಅದ್ರೊಳಗೆ ಎಷ್ಟು ಗೋಧಿ ಹಿಟ್ಟು ಹಿಡಿತದೋ, ನಾನೀಗ ಮೂರು ಸೂಡು ಪಾಲಕದ್ದು ಮಾಡ್ಲಿಕತ್ತೀನಿ ರೀ. ಅದಕ್ಕೆ ನೀವು ಏನ್ರಿ ಸ್ವಲ್ಪ ಮಾಡೋದಿದ್ರೆ ಒಂದು ಸೂಡು ತೊಗೋರಿ, ಎರಡು ಸೂಡು ಹಿಂಗೆ ತೊಗೊಂಡು ಮಿಕ್ಸಿ ಮಾಡಿಕೊಂಡು ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ, ಆರೋಗ್ಯಕ್ಕೂ ಇದು ಹೇಳಿ ಮಾಡಿಸಿದ್ದು. ಇದನ್ನು ಒಬ್ಬೊಬ್ಬರು ಉಗಾದ್ಮೇಲೆ ಬೇಯಿಸಿ ತಕ್ಕೋತಾರೆ, ನಾನು ಅದನ್ನೇನೂ ಮಾಡಲಿಲ್ಲ, ನೋಡಿರಲ್ಲ ನೀವು. ಆದಷ್ಟು ಹಸಿಯಾಗಿ ತಿನ್ಬೇಕಂತ ಹೇಳಿ ನಂದು ಸ್ವಲ್ಪ ಮಾತ್ರ ಬೇಯಿಸೋದು, ಮತ್ತು ಟೇಸ್ಟು ಅಷ್ಟು ಸೂಪರಾಗಿ ಆಗ್ತಾವ್ರಿ. ನೋಡ್ರಿ, ಈಗ ಎಲ್ಲ ಕಣಕ ನಾದ್ಕೊಂಡೆ. ಈಗ ಅಷ್ಟು ಒಂಚೂರು ಎಣ್ಣೆ ಹಚ್ಚಿ ಮುಚ್ಚಿಟ್ಬಿಡ್ತೀನಿ. ಇನ್ನೇನದ ಒಂದು ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶೇಂಗಾ ಅದು ಒಂದು ಪೇಸ್ಟು ಬೇರೆ ರೆಡಿ ಮಾಡಿ ಇಟ್ಕೋತೀನಿ. ಅಂದ್ರೆ ಇದು ಯಾಕಂತಂದ್ರೆ ಇವು ಎರಡೂ ಪಲ್ಯಕ್ಕೂ ಒಂಚೂರು ಹಾಕ್ತೀನಿ ರೀ. ಮತ್ತು ಬದನೆಕಾಯಿ ಪಲ್ಯಕ್ಕಂತೂ ಬೇಕೇ ಬೇಕು. ನಾನು ಬೀನ್ಸ್ ಪಲ್ಯಕ್ಕೂ ಒಂಚೂರು ಹಾಕ್ತೀನಿ ನೋಡಿರಿ. ಈಗ ಎರಡೂ ಪಲ್ಯ ಅಟ್ ಎ ಟೈಮ್ ಮಾಡ್ಲಿಕತ್ತೀನಿ. ಎರಡು ಮೂರು ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಅರಶಿನ ಪುಡಿ, ಕರಿಬೇವು, ಇಂಗು ಎಲ್ಲ ಹಾಕಿ ಒಂದು ಕಡೆ ಬದನೆಕಾಯಿ, ಇನ್ನೊಂದು ಕಡೆ ಬೀನ್ಸು ಹಾಕಿ ಎರಡೂ ಚೆಂದಾಗಿ ಒಗ್ಗರಣೆ ಒಳಗೆ ತಾಳಿಸ್ಕೋತೀನಿ. ಸಣ್ಣ ಉರಿ ಮೇಲೆ ಚೆಂದಾಗಿ ತಾಳಿಸ್ಕೊಂಡು ಎಲ್ಲ ಒಂಚೂರು ಮೆತ್ತಗಾಗ್ತಾವಲ್ರಿ, ಆವಾಗೇನದ ಇದ್ರೊಳಗೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇವನ್ನೆಲ್ಲ ಪೇಸ್ಟ್ ಏನದ ಒಂಚೂರು ಹಾಕಿ ಶೇಂಗಾ ಪುಡಿ ಎಲ್ಲ ಹಾಕೋದು ನೋಡ್ರಿ. ಪೇಸ್ಟ್ ಮಾಡೀನಿ ಆಲ್ರೆಡಿ. ಈಗೇನದ ಬರ್ಷನ್ ಕಟ್ಟಿ ಒಂಚೂರು ಎಲ್ಲ ಚೆಂದಾಗಿ ಒರೆಸ್ಕೊಂಡು ಪಾಲಕ್ ಪರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ.
ಇನ್ನೂ ಒಂದು ಪ್ರಶ್ನೆ ಯಾವಾಗಲೂ ಇರ್ತದೆ, ನೀವು ಪಲ್ಯಕ್ಕೆ ಹುಳಿಗೆ ಎಲ್ಲ ಹಸಿ ಕೊಬ್ಬರಿ ಯಾಕೆ ಬಳಸಂಗಿಲ್ಲ ಅಂಥೇಳಿ. ನಮ್ಮ ಸೈಡ ಕಾಯಿ ಒಡೆಯೋದೇ ಕಡಿಮೆ ರೀ. ಅಮಾವಾಸ್ಯೆ ಹುಣ್ಣಿಮೆ ಹಿಂಗೇನಾದರೂ ಇದ್ರೆ ಮಾತ್ರ ಕಾಯಿ ಒಡೆದಿರ್ತೀವಿ. ಹಂಗೇನು ಬಳಸಬಾರ್ದು ಅಂತೇನು ಇಲ್ಲ, ಅಡುಗೆಗಂತೆ ಕಾಯಿ ಒಡೆಯೋದು ಬಹಳ ಕಡಿಮೆ. ಈಗೇನದ ಹಿಂಗೆ ಕಾಯಿ ಏನಾದರೂ ಒಡೆದಿದ್ವಿ ಅಂದ್ರೆ ಅದನ್ನು ಅಡುಗೆಗೆ ಯೂಸ್ ಮಾಡ್ತೀವಿ. ಮತ್ತು ಈ ಕಡೆ ದಕ್ಷಿಣ ಕನ್ನಡ ಕಡೆ ಎಲ್ಲ ಏನದಲ್ಲ, ಜಾಸ್ತಿ ಎಲ್ಲದಕ್ಕೂ ಅಡುಗೆಗಂತೆ ಕಾಯಿ ಹೊಡಿತೀರಿ. ನಮ್ಮ ಕಡೆ ಹಾಗಲ್ಲ, ಕಾಯಿ ಒಡೆದದ್ದು ಇತ್ತು ಅಂದ್ರೆ ಅಡುಗೆಗೆ ಬಳಸ್ಕೋತೀವಿ. ಚಟ್ನಿ ಅನ್ರಿ, ಪಲ್ಯ ಅನ್ರಿ, ಹುಳಿ ಅನ್ರಿ, ಮತ್ತೇನಾದರೂ ಸ್ವೀಟ್ ಮಾಡೋದು ಹೀಗೆಲ್ಲ ಮಾಡ್ತೀವಿ. ಈಗೇನದ ಬೀನ್ಸ್ ಪಲ್ಯಕ್ಕೆ ಹಸಿ ಕೊಬ್ಬರಿ ಹಾಕೀನಿ. ಮತ್ತು ಇದು ಪೇಸ್ಟ್ ಅದಲ್ರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶೇಂಗಾ ಪೇಸ್ಟ್. ಇದನ್ನೇನದ ಬದ್ನೆಕಾಯಿ ಪಲ್ಯಕ್ಕೆ ಇನ್ನೊಂದು ಸ್ವಲ್ಪ ಉಳ್ದದ್ದು ಬೀನ್ಸ್ ಪಲ್ಯಕ್ಕೆ ಹಾಕ್ತೀನಿ. ಮತ್ತು ಹಾಗೆ ಬೀನ್ಸ್ ಪಲ್ಯಕ್ಕೆ ಹಾಕಿ ಉಳ್ದದ್ದು ಹಸಿ ಕೊಬ್ಬರಿನೂ ಈ ಬದ್ನೆಕಾಯಿ ಪಲ್ಯ ಒಳಗೆ ಹಾಕ್ತೀನಿ. ಖರೇನೆ ಎರಡೂ ಪಲ್ಯ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ, ಡಿಫ್ರೆಂಟ್ ಟೈಪ್ ಅಂತ ಅದ, ಮತ್ತು ಹೆಲ್ದಿ ವೇ ಒಳಗದ ನೋಡ್ರಿ. ಮತ್ತು ಈ ಟೈಪ್ ಮಾಡಿ ನಾವು ಏನರ ಎಲ್ಲರೇ ಊರಿಗೆದು ಹೋಗೋರು ಇರ್ತೀವಲ್ರಿ, ಕಟ್ಕೊಂಡು ಹೋದ್ವಿ ಅಂತ ತಿಳ್ಕೊರಿ, ಕೆಡೋದಿಲ್ರಿ. ಅಂದ್ರೆ ನಾಳಿನ ತನಕ ಇರ್ತದ. ಒಂದೊಂದು ಸರಿ ಊರಿಗೆ ಹೋಗೋದು ಬರ್ತದ, ಅವಾಗ ಚಪಾತಿ ಪಲ್ಯ ಅಲ್ಲೇನು ಹೋಟೆಲ್ದೊಳಗೆ ತಿನ್ನೋದು ಅಂತ ಹಿಂಗೇನ್ರ ಅನಿಸ್ತಿತ್ತಂದ್ರೆ ಕಟ್ಕೊಂಡು ಹೋದ್ರೆ ಭಕ್ರಿ ಇದ್ರ ಜೋಡಿ ಚಲೋ ಇರ್ತದೆ ರೀ, ಪಲ್ಯ ಟೇಸ್ಟ್ ಇರ್ತದೆ. ಹಸಿ ಕೊಬ್ಬರಿ ಹಾಕು ಹಾಕೋದ್ರಿಂದ ಜಲ್ದಿ ಕೆಡ್ತದೆ. ಆದ್ರೆ ಹಸಿ ಕೊಬ್ಬರಿ ಒಂದು ಸ್ಕಿಪ್ ಮಾಡ್ಬೇಕಷ್ಟೆ ಕಟ್ಕೊಂಡು ಹೋಗೋದಾದ್ರೆ. ಇಲ್ಲ ಅಂದ್ರೆ ಮನೆ ಒಳಗೆ ಅಂತಂದ್ರೆ ಹಸಿ ಕೊಬ್ಬರಿ ಹಾಕಿದ್ರೆ ನಡೀತದೆ, ಟೇಸ್ಟ್ ಆಗ್ತದೆ. ಈಗೇನದ ಎರಡು ಪಲ್ಯ ರೆಡಿ ಅದು. ಇನ್ನು ಪಾಲಕ್ ಪರಾಟ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಈಗ ದರೊಬ್ಬರಿಗೂ ಕೇಳ್ರಿ, ಹಿಮೋಗ್ಲೋಬಿನ್ ಕಡಿಮೆ ಆಗ್ಯದ, ಇವೆಲ್ಲ ಹೆಚ್ ಬಿ ಲೋ ಆಗ್ಯದ, ಇವೆಲ್ಲ ಕೇಳ್ತೀವಲ್ರಿ ನಾವು. ಅದಕ್ಕೆ ಆದಷ್ಟು ಟ್ಯಾಬ್ಲೆಟು ಅಂಥವು ಇಂಥವು ತೊಗೊಳಕ್ಕಿಂತ ಜಾಸ್ತಿ ಈ ಶೇಂಗಾ ಉಂಡೆ, ಶೇಂಗಾ ಬೆಲ್ಲ ಕೂಡಿಸಿ, ಅದೇನು ಉಂಡೆ ಅನ್ಲಿಕ್ಕೆ ಅಂಥಾಪ್ರಿ ಕಷ್ಟನೂ ಇಲ್ಲ. ಶೇಂಗಾ ಬೆಲ್ಲ ಕೂಡಿಸಿ ಮಿಕ್ಸಿಗೆ ಹಾಕಿದ್ರೆ ಶೇಂಗಾ ಉಂಡೆ ರೆಡಿ ಆಗ್ತದೆ. ಹಾಗೇನೆ ಪಾಲಕ್ ಪಲ್ಯ ರೆಗ್ ದಿನಾ ಪಾಲಕ್ ಪಲ್ಯ ಎದಕ್ಕರೆ ಹಿಂಗೆ ಪಾಲಕ್ ಪರಾಟ ಮಾಡೋದಾಗಲಿ, ಪಲ್ಯ ಮಾಡೋದಾಗಲಿ, ಪಾತಾಳ ಬಾಜಿ ಮಾಡೋದಾಗಲಿ, ಹಿಂಗೆ ಪಾಲಕ್ ಪಲ್ಯ ಮಾಡಿ ತಿನ್ನೋದು. ಇದರಿಂದ ಹಿಮೋಗ್ಲೋಬಿನ್ ತಂತಾನೇ ಎಲ್ಲ ಕವರ್ ಆಗ್ತದೆ, ಕರೆಕ್ಟಾಗಿ ಆಗ್ತದೆ, ಎಲ್ಲನೇ ಚಲೋ ಆಗ್ತದೆ. ಎಚ್ ಬಿ ಭಾಳ ಮಂದಿ ಪ್ರಾಬ್ಲಮ್ ಇರ್ತದೆ, ಹೌದಿಲ್ರಿ ಇದು. ಅದಕ್ಕೆ ಗುಳಿಗೆ ಎಲ್ಲ ಆದಷ್ಟು ಕಡಿಮೆ ಮಾಡಿರಿ ಅವನ್ನ. ಮತ್ತು ಒಂದು ಗುಳಿಗೆಗೆ ನಾವು ಎಡಿಕ್ಟ್ ಆದ್ವಿ ಅಂದ್ರೆ ಗುಳಿಗೆ ತೊಗೊಳ್ಳೋ ತನಕ ಮತ್ತೊಂದು ಕಡಿಮೆನೇ ಆಗಂಗಿಲ್ಲ. ಈಗ ತಲೆನೋವು ಬಂದ್ರೆ ಜಾಸ್ತಿ ಗುಳಿಗೆ ತೊಗೊಂಡ್ರೆ ಕಡಿಮೆ ಆಗ್ತದೆ. ಅಂತ ಅದಕ್ಕಿಂತ ಯೋಗ ಮಾಡೋದು, ಇಲ್ಲಾಂದ್ರೆ ಜಾಸ್ತಿ ನೀರು ಕುಡಿಯೋದು, ಲಿಂಬೆಹಣ್ಣು ಡೈಲಿ ಹುಳಿದು ಒಂಚೂರು ಹೊಟ್ಟೆ ಒಳಗೆ ಹೋಗಬೇಕು. ಈ ಥರ ಇತ್ತು ಅಂದ್ರೆ ತಲೆನೋವು ಇದೆಲ್ಲ ಬರಂಗಿಲ್ಲ. ಜಾಸ್ತಿ ಯಾವುದು ತಲೆಗೆ ಏರಿಸ್ಕೊಳಿಕ್ಕೆ ಹೋಗಬಾರ್ದು. ವಿಚಾರ ಮಾಡೋದು, ಭಾಳ ವಿಚಾರ ಮಾಡೋದ್ರಿಂದನೂ ತಲೆನೋವು ಬರ್ತದೆ, ಹೌದಿಲ್ರಿ? ಅದಕ್ಕೆ ನನಗೆ ತಿಳಿದಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಪಾಲಕ್ ಪರಾಟ ರೆಡಿ ಆಗ್ಲಿಕತ್ತಾವ. ಹಂಗೆ ಎಣ್ಣೆ ಒಂದು ಹಿಟ್ಟು ಒಂಚೂರು ಕಡಿಮೆ ಹಚ್ಚಿರೋದ್ರಿಂದ ಕೈಗೊಂಚೂರು ಅಂಟ್ಕೊಂಡಂಗೆ ಅನಿಸ್ತದೆ. ಎಣ್ಣೆ ಹಚ್ಚಿ ಮಾಡಿದ್ರು ನಡೀತದೆ, ಹಿಟ್ಟು ಹಚ್ಚಿ ಮಾಡಿದ್ರು ನಡೀತದೆ, ಎರಡೂ ಚಲೋ ಆಗ್ತಾವೆ. ಮ್ಯಾಲೆ ಒಂಚೂರು ಬರೀ ತುಪ್ಪ ಹಚ್ಚಿ ಸುರುಳಿ ಸುತ್ತಿ ಮಕ್ಕಳಿಗೆ ಕೊಟ್ಟು ಬಿಟ್ರೆ ಏನು ರುಚಿ ಅಂತೀರಿ. ಮಕ್ಕಳು ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ಹೈಯೆಸ್ಟ್ ಟ್ರೆಂಡಿಂಗ್ ನಾರಾಯಣಪೇಟ್. ಈಗ ಸದ್ಯಕ್ಕೆ ಅಷ್ಟು ಇದು ಎಲ್ರಿಗೂ ಬೇಡಿಕೆಯ ಸಾರಿ. ಅಷ್ಟೇನು ಕಾಸ್ಟ್ಲಿನೂ ಇಲ್ಲ. ರೇಟು ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕತ್ತದ. ಮತ್ತು ನಿಮಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೀರಿ. ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಅದ. ಮತ್ತು ರೇಟ್ ಅಂತೂ ಅಷ್ಟು ಎಲ್ರ ಕೈಗೂ ಇಟ್ಕೋ ಎಟ್ಕೋ ಅಂಥದ್ದು ರೇಟ್ ಅದ ನೋಡ್ರಿ. ಕ ಮತ್ತು ಇದು ಕ್ವಾಲಿಟಿ ಅಂತೂ ಅಷ್ಟು ಸೂಪರಾಗಿ ಅದ. ನಿಮಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ನಿಮ್ಮ ಮನೆಗೆ ಮುಟ್ಟಿಸುವಂಥ ಜವಾಬ್ದಾರಿ ನಮ್ಮದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಕಲರ್ಸ್ ಅಂತೂ ಸಿಕ್ಕಾಪಟ್ಟೆ ಅವ. Highest trending Narayanpet bridal drape sarees. Colours light colour ಅವ, ಡಾರ್ಕ್ ಕಲರು ಅವ ರೀ. ಯಾವ ಕಲರ್ ಬೇಕೋ ಆ ಕಲರ್, ಸಿಕ್ಕಾಪಟ್ಟೆ ಕಲರ್ಸ್ ಅವ. ಅವು ಎಲ್ಲನೂ ನಾನು ಅಪ್ಲೋಡ್ ಮಾಡೀನಿ. ನಿಮಗೆ ಯಾವ ಕಲರ್ ಬೇಕು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಿರಲ್ಲ.